ಕೂದಲು ಉದುರುತ್ತಿದೆ ಏನು ಮಾಡೋದು, ಡ್ಯಾಂಡ್ರಫ್ ಆಗ್ತಿದೆ ಏನು ಮಾಡೋದು, ತಲೆ ಎಲ್ಲ ಬೋಳಾಗಿದೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಇನ್ನು ಮುಂದೆ ಆ ಯೋಚನೆ ಬಿಟ್ಬಿಡಿ. ನಿಮ್ಮ ಮನೆಯಲ್ಲೇ ಹೋಮ್ ಮೇಡಾಗಿ ನೀವು ಕೊಬ್ಬರಿ ಎಣ್ಣೆನ ಆಯುರ್ವೇದಿಕ್ಕಾಗಿ ತಯಾರಿಸ್ಕೊಳ್ಬೋದು. ಮನೆಯಲ್ಲೇ ಮಾಡ್ಕೊಂಡಿರುವಂಥ ಕೊಬ್ಬರಿ ಎಣ್ಣೆ ತಯಾರಿಕೆಯಿಂದ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ಅದೇ ಹೊರಗಡೆ ತಂದು ಯಾವುದ್ಯಾವುದೋ ಪ್ರಾಡಕ್ಟ್ ಯೂಸ್ ಮಾಡಿ ಹೇರ್ ಫಾಲ್ ಆಗುತ್ತೆ, ಡ್ಯಾಂಡ್ರಫ್ ಆಗುತ್ತೆ ಅನ್ನೋ ಭಯನೇ ಬೇಡ ಇನ್ನು ಮುಂದೆ. ನಾವು ಇವಾಗ ಯೂಸ್ ಮಾಡ್ತಿರೋದು ಅಗಸೆ ಬೀಜ, ಮೆಂತೆಕಾಳು, ಅಲೋವೆರಾ ಮತ್ತು ದಾಸವಾಳ ಹೂವು, ಕೆಂಪು ದಾಸವಾಳ ಹೂವನ್ನ
4ರಿಂದ 5 ದಾಸವಾಳ ಹೂವು ತೊಗೊಳ್ಬೇಕು. ಹಾಗೆ ಸೀಬೆ ಮರದ ಎಲೆಗಳು, ಅವು 4ರಿಂದ 5 ಸೀಬೆ ಮರದ ಎಲೆಗಳನ್ನು ತೊಗೊಳ್ಬೇಕು. ಹಾಗೆ ದಾಸವಾಳ ಹೂವಿನ ಎಲೆ ಅವನು 8-10 ತೊಗೊಳ್ಬೋದು, ಎಲೆಗಳನ್ನು ತೊಗೊಳ್ಬೋದು. ಹಾಗೆ ಬಿಳಿ ದಾಸವಾಳ ಹೂವನ್ನು ತೊಗೊಳ್ಬೋದು. ಅವು ಒಂದು 5ರಿಂದ 6 ಬಿಳಿ ದಾಸವಾಳ ತೊಗೊಳ್ಳಿ. ಹಾಗೆ 2 ಗಡ್ಡೆ ಈರುಳ್ಳಿನ ಹೆಚ್ಚಿಟ್ಕೊಂಡು, ಆನಂತರ ಕರಿಬೇವು, ಇದು ಎಲ್ಲವನ್ನು ಸೈಡಲ್ಲಿ ಎತ್ತಿಟ್ಕೊಂಡು, ಹಾಗೆ ಪ್ಯೂವರ್ ಕೊಬ್ಬರಿ ಎಣ್ಣೆ ಆದರೂ ತೊಗೊಳ್ಬೋದು, ಇದನ್ನಾದರೂ ತೊಗೊಳ್ಬೋದು. ತೊಗೊಂಡು ಒಂದು ಪಾತ್ರೆ ತೊಗೊಂಡು ಆ ಪಾತ್ರೆಗೆ ನಮಗೆ ಎಷ್ಟು ಆಯಿಲ್ ಬೇಕೋ ಅಷ್ಟನ್ನು ನಾವು ಆ್ಯಡ್ ಮಾಡ್ಕೊಳ್ಬೇಕು. ಅದು ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾವೇನು ರೆಡಿ ಮಾಡ್ಕೊಂಡಿರ್ತೀವಲ್ಲ ದಾಸವಾಳ ಹೂವು, ಹಾಗೆ ಬಿಳಿ ದಾಸವಾಳ ಹೂವು ಎಲೆಗಳು ಮತ್ತು ಅಲೋವೆರಾ, ಮತ್ತು ನಾವು ಕರಿಬೇವು, ಅಗಸೆ ಬೀಜ, ಮೆಂತ್ಯಕಾಳು ಅವನ್ನೆಲ್ಲವೂ ನಾವು ಎಣ್ಣೆಗೆ ಆ್ಯಡ್ ಮಾಡ್ಕೊಳ್ಬೇಕು. ಆ್ಯಡ್ ಮಾಡ್ಕೊಂಡ ನಂತರ ಅದು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವು ಚೆನ್ನಾಗಿ ಕುದಿಸ್ಕೊಂಡ ನಂತರ ಒಂದು 15 to 20 minute ಅದನ್ನು ನಾವು ಚೆನ್ನಾಗಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ರಸ ಎಲ್ಲ ಬಿಟ್ಟು ಅದು ಮೇಲೆ ಎಲ್ಲ ಕೆಂಪಗಾಗಿ ಬಂದಿರಬೇಕು. ಈರುಳ್ಳಿ ಚೆನ್ನಾಗಿ ಕುದ್ದು ಕುದ್ದು ಅದರದ್ದೆಲ್ಲ ರಸ ಎಲ್ಲ ಬಿಟ್ಟಿರಬೇಕು. ಅಲ್ಲಿವರೆಗೂ ನಾವು 15 to 20 ಮಿನಿಟ್ವರೆಗೂ ಬಿಡ್ಬೋದು. ಕುದೀತಾ ಇರಬೇಕು. ಸಣ್ಣನೆ ಉರಿಯಲ್ಲಿ ಅದನ್ನು ನೀವು ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಕುದೀತಾ ಇದೆಯಲ್ಲ, ಇದೇ ಥರ ಪೂರ್ತಿ ರೆಡ್ ಆಗಬೇಕು. ಅದೆಲ್ಲ ಅಷ್ಟು ಕುದ್ದು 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 ರಸ ಎಲ್ಲ ಬಿಟ್ಟು ರೆಡ್ ಆಗಬೇಕು. ಹಾಂ, ಇಲ್ಲಿ ಕಾಣ್ತಿದೆ ನೋಡಿ, ಈ ಥರ ಕುದ್ದು ಕುದ್ದು ರೆಡ್ ಆಗಿರಬೇಕು, ಮೇಲೆ ಎಲ್ಲ ಬಂದಿರಬೇಕು ಅದು. ಅಲ್ಲಿವರೆಗೂ ಕುದಿಸ್ಕೊಂಡು ಇದನ್ನು ಇದೆಲ್ಲ ರೆಡಿ ಆಯಿತು, ಕುದ್ದಾಯಿತು. ಒಂದು 5 ನಿಮಿಷ ಇದನ್ನು ಆರಕ್ಕೆ ಬಿಟ್ಬಿಟ್ಟು ನಾವು ಇದನ್ನು ಸೋಸ್ಕೊಳ್ಬೇಕು ಎಣ್ಣೆನ. ಒಂದು ಜೈಡಿಯನ್ನು ತಗೊಂಡು ಆ ಜೈಡಿಯಿಂದ ನಾವು ಈ ಎಣ್ಣೆನ ಸೋಸ್ಕೊಳ್ಬೇಕು. ಆರಿದ ನಂತರ ಸೋಸ್ಕೊಳ್ಬೇಕು, ಹಾಗೆ ಬಿಸಿ ಬಿಸಿ ಇರೋದನ್ನು ಸೋಸ್ಕೊಳ್ಬೇಡಿ. ಸೋಸ್ಕೊಂಡ ನಂತರ ನೀವು ಎಣ್ಣೆ ಈ ಥರ ಕಾಣುತ್ತೆ. ಈ ಎಣ್ಣೆನ ನಾವು ವಾರದಲ್ಲಿ 2-3 ಸರಿ ಆದರೂ ಹಚ್ಕೊಳ್ಬೇಕು. ಚೆನ್ನಾಗಿ ಕೂದಲು ಬರುತ್ತೆ, ದಟ್ಟವಾಗಿ ಬರುತ್ತೆ, ಡ್ಯಾಂಡ್ರಫ್ ಬರೋದಿಲ್ಲ, ಶೈನಿಂಗ್ ಆಗಿ ಬರುತ್ತೆ. Thank you.